ಇದು ಕಾಡ್ಗಿಡ ಸರ್, ಇದು ಇಲ್ಲಿಂದ ಈಚೆಕ ಕಾಡ್ಗಿಡ.
ಓಕೆ, ಹಾ,
ಇದಕ್ಕೆ ಅಂಟು ಮಾಡಿರೋದು ಇದು.
ಇಲ್ಲಿ ಅಲ್ಲಿಂದ ಅಂಟು ಮಾಡೋದು.
ಇದು ಅಂಟು ಮಾಡಿರೋದು ಅಂಟು ಮಾಡಿರೋದು ಇದು ಬೇರೆ.
ಈ ಕಡ್ಡಿ ಈಗ
ಹಣ್ಣು ಬರೋ ಟೈಮ್ಗೆ ಒಂದೊಂದ್ಸಲಿ ಮಳೆ ಬಂದ್ಬಿಡ್ತೈತೆ, ಮಳೆ ಬರುತ್ತೆ, ಆವಾಗ ಸ್ವಲ್ಪ ವೇಸ್ಟ್ ಬರುತ್ತೆ.
ಮಳೆ ಬರುತ್ತೆ. ಹಾ, ಮಳೆ ಬಂದಾಗ ತೊಂದರೆ ಬರುತ್ತೆ.
ಇದು ತಡೆಯಲ್ಲ, ಇದು ಇದು ಓಪನ್ ಆಗ್ಬಿಡ್ತದೆ, ಕಾಯಿ ಓಪನ್ ಆಗ್ಬಿಡುತ್ತೆ
ಹಾ, ಆ, ಕಾಯಿ ಓಪನ್ ಆಗ್ಬಿಡುತ್ತೆ. ಕಳೆಯ ನಿರ್ವಹಣೆ ವಿಚಾರಕ್ಕೆ ಬಂದಾಗ ಕಳೆ ಮೊಳೆಯುತ್ತ ಸರ್ ಇದರಲ್ಲಿ?
ಸರ್. ಮಳೆ ಐತೆ, ನಾವೆಲ್ಲ ಕೂಲರ್ ಇಟ್ಟು ಒರೆಸ್ಬಿಡ್ತೀವಿ ಸರ್.
ಹಾ, ಒರೆಸ್ಬಿಡ್ತೀರಾ, ಔಷಧಿ ಹೊಡೆಯೋದು ತುಂಬಾನೇ.
ಮದ್ದು ಹೊಡೆಯಲ್ಲ, ಔಷಧಿ ಹೊಡೆಯಲ್ಲ.
ಹಾಯ್ ಹಲೋ ನಮಸ್ತೆ ಗೆಳೆಯರೇ, ಯಾವಾಗ್ಲೂ ತರಕಾರಿ ಬೆಳೆ ಬಗ್ಗೆ ಒಂದು ಹೂವಿನ ಬೆಳೆಗಳ ಬಗ್ಗೆನೇ ಕಂಟೆಂಟ್ ಕೊಡ್ತಾ ಬಂದಿದ್ದೆ. ಸೊ ವಿಭಿನ್ನವಾಗಿ ಇವತ್ತೇನಪ್ಪ ಅಂತ ಹೇಳಿದ್ರೆ, ನನ್ನ ಚಾನಲಲ್ಲಿ ಇಲ್ಲಿವರೆಗೂ ಆ ಹಣ್ಣಿನ ಬೆಳೆಗಳದಾಗ್ಲಿ ಯಾವುದೋ ಒಂದು ಟಾಪಿಕ್ ಇರಲಿಲ್ಲ. ಸೊ ಆದ ಕಾರಣ ಇಲ್ಲಿ ಈಗ ಚಿಕ್ಕಬಳ್ಳಾಪುರ ಹೋಗೋ ದಾರಿನಲ್ಲಿ ಒಂದು ತೋಟ ಇಂಟ್ರೆಸ್ಟಿಂಗ್ ಆಗಿ ಕಾಣಿಸ್ತಾ ಇತ್ತು. ಸೊ ಇದ್ರ ಬಗ್ಗೆ ಒಂದಷ್ಟು ಮಾಹಿತಿ ರೈತರಿಂದ ತಗೋಣ ಅಂತ ಬಂದಿದ್ದೀನಿ. ಸೊ ಇನ್ನ ಇದು ನೋಡೋದಾದ್ರೆ ನೀವು ದ್ರಾಕ್ಷಿ ನೋಡ್ತಿರ್ಬೋದು. ಇದು ಯಾವ ತಳಿ ಅನ್ನೋದು ನನಗೂ ಮಾಹಿತಿ ಇಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ನಾವು ನಮ್ಮ ಕಡೆಗೆ ಎಲ್ಲ ಇದನ್ನ ಬೆಳೆಯೋದಿಲ್ಲ ಯಾರನ್ನು ಅಷ್ಟೇ. ಸೊ ಚಿಕ್ಕಬಳ್ಳಾಪುರ ಈ ಸರೌಂಡಿಂಗ್ ಏರಿಯಾದಲ್ಲಿ ತುಂಬಾನೇ ಯಥೇಚ್ಛವಾಗಿ ದ್ರಾಕ್ಷಿ ಅನ್ನೋದನ್ನ ಮಾಡ್ತಾರೆ. ಸೊ ಮತ್ತೆ ರೈತರ ಜೊತೆ ಮಾತಾಡ್ತಾ ಇದರ ಬಗ್ಗೆ ಇನ್ನಷ್ಟು ಮಾಹಿತಿಗಳನ್ನ ತಿಳ್ಕೊಳ್ಳೋಣ ಈಗ. ಸೊ ಯಾವ ವೆರೈಟಿ ಇದು ಮತ್ತೆ ಯಾವ ರೀತಿ ಇದೆಲ್ಲ ಇದೆ ಅಂತ ಈಗ ನೀವು ಗಮನಿಸೋದಾದ್ರೆ ಇಲ್ಲಿ ಕಟಿಂಗ್ ಸಮೇತ ನಡೀತಾ ಇದೆ, ಈಗ ನೋಡ್ತಿರ್ಬೋದು. ಸೊ ಇದನ್ನೆಲ್ಲ ಒಟ್ಟಾರೆ ಮಾಹಿತಿ ಬಂದು ರೈತರ ಜೊತೆ ಮಾತಾಡಿ ಒಂದ್ ಸ್ವಲ್ಪ ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ತೆ ಸರ್.
ನಮಸ್ತೆ ಸರ್.
ನಮ್ ಕಡೆಗೆಲ್ಲ ಬಂದು ಬರೀ ತರಕಾರಿ ಬೆಳೆ ಹೂವಿನ ಬೆಳೆಗಳ ಬಗ್ಗೆ ಮಾಹಿತಿಗಳು ಕೊಡ್ತಾ ಇದ್ರೆ, ಸೊ ಹಣ್ಣುಗಳ ಬೆಳೆ ಬಗ್ಗೆ ನಾನು ಇಲ್ಲಿ ತನಕ ಯಾವ್ದು ವಿಡಿಯೋ ಮಾಡಿರ್ಲಿಲ್ಲ. ಸೊ ಪ್ರಥಮವಾಗಿ ನಿಮ್ಮ ನಿಮ್ಮಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅನ್ಕೊಳ್ಳಿ ಸರ್.
ಹಾಂ
ನಿಮ್ಮ ಹೆಸರು ಮತ್ತೆ ನಿಮ್ಮ ಊರು ಹೇಳೋದಾದ್ರೆ ಸರ್?
ಸರ್, ಗಂಗಾಧರ್ ನಮ್ಮ ಹೆಸರು, ಗುಡ್ಲುಮುದ್ದನಹಳ್ಳಿ, ದೇವನಹಳ್ಳಿ ತಾಲೂಕು.
ಹಾ, ದೇವನಹಳ್ಳಿ ತಾಲೂಕು. ಸರಿ ಸರ್, ಈಗ ಈ ಒಂದು ದ್ರಾಕ್ಷಿ ಬೆಳೆ ಸತತವಾಗಿ ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ದೀರಾ ಸರ್?
ಸರ್ ಇದು ಹನ್ನೆರಡು ವರ್ಷದಿಂದ ಗಿಡ ಐತಿ ಇದು.
ಹನ್ನೆರಡು ವರ್ಷದಿಂದ ಮಾಡ್ತಾ ಇದ್ದೀರಾ ಸತತವಾಗಿ.
ಹನ್ನೆರಡು ವರ್ಷದಿಂದ. ಹ್ಞೂ ಸ್ವಲ್ಪ
ಸರ್, ಇನ್ನ ಮೈನ್ ವಿಚಾರಕ್ಕೆ ಬಂದಾಗ ಈಗ ದ್ರಾಕ್ಷಿಗಳಲ್ಲಿ ಒಂದೇ ವಿಧವಾಗಿಲ್ಲ, ಸುಮಾರು ತರ ವಿಧ ವಿಧಗಳಿದಾವೆ.
ಇಲ್ಲ, ಸೀಡ್ಸ್ ಇದೆ
ಸೊ ಅದರಲ್ಲಿ ಬಂದು ನೀವು ಮಾಡಿರುವಂತ ಈ ತಳಿ ಏನಂತ ಹೇಳ್ತಾರೆ ಸರ್?
ಸರ್. ಇದು ಶರತ್ ಸಾದಾ, ಇದು ಕೃಷ್ಣ, ಸವಿತಾ ಕೃಷ್ಣ.
ಹ್ಮ್,
ಇದು ಎರಡು ಬ್ಯಾಚ್, ಎರಡು ಬ್ಯಾಚ್ ಇದೆ.
ಇದ್ರಲ್ಲೇ ಎರಡು ಮಾಡಿದೀರಾ? ಸೊ ಸ್ನೇಹಿತರೆ ಗಮನಿಸಿ, ಈ ಕಡೆ ಇರೋದು ಒಂದು ತಳಿ ಸರ್, ಯಾವ್ದಿದು?
ಶರತ್ತು, ಗುಂಡು ಶರತ್ ಇದು.
ಶರತ್ತು, ಗುಂಡು ಶರತ್ತು. ಆಮೇಲೆ ಸರ್ ಈ ಕಡೆ ಇರೋದು ಕೃಷ್ಣ, ಇದು ಉದ್ದ ಬರುತ್ತಾ?
ಇದು ಕೃಷ್ಣ, ಇದು ಉದ್ದ ಬರುತ್ತೆ
ಸ್ನೇಹಿತರೆ ನೋಡಿದ್ರಲ್ವಾ, ಇಲ್ಲೇ ಬಂದು ರೈತರು ಯಾವ ರೀತಿ ಎಕ್ಸ್ಪೆರಿಮೆಂಟ್ ಅಲ್ಲಿ ಮಾಡ್ತಾರೆ ಅಂತ ಹೇಳಿದ್ರೆ ಗಮನಿಸಿ. ಈಗ ಇಲ್ಲಿ ಬಂದು ಹಾಫ್ ಬಂದು ಒಂದು ತಳಿ ಮಾಡಿರ್ತಾರೆ, ಇನ್ನ ಅರ್ಧ ಬಂದು ಒಂದು ತಳಿ ಮಾಡಿರ್ತಾರೆ ಸ್ನೇಹಿತರೆ. ಮತ್ತೆ ಮೊದಲನೇದಾಗಿ ಅಣ್ಣ, ಈ ಸಸಿಗಳ ವಿಚಾರಕ್ಕೆ ಬಂದಾಗ ನೀವು ಈ ಸಸಿಗಳನ್ನ ಎಲ್ಲಿಂದ ತಗೋಬರ್ತೀರಾ ಅಥವಾ ಮಹಾರಾಷ್ಟ್ರದಿಂದ ತಗೋ ತಗೋಬರ್ತೀರಾ ಸರ್?
ಸರ್. ಮಹಾರಾಷ್ಟ್ರದಿಂದ ತಗೊಂಬಂದಿದ್ದು. ಮಹಾರಾಷ್ಟ್ರ. ಹ್ಞೂ ಮಹಾರಾಷ್ಟ್ರ.
ಪ್ರಥಮವಾಗಿ ಇದನ್ನ ನಾಟಿ ಮಾಡಕ್ ಮೊದಲು ಆ ಈ ಅಂತರಗಳಿರ್ತದಲ್ಲ, ಎಷ್ಟು ಅಡಿಗಳಿಗೆ ಸಸಿಯಿಂದ ಸಸಿಗೆ ಎಷ್ಟು ಅಂತರ ಕೊಡ್ತೀರಾ, ಮತ್ತೆ ಆ ಸಾಲಿಂದ ಸಾಲಿಗೆ ಎಷ್ಟು ಅಂತರಗಳನ್ನ ಕೊಡ್ತೀರಾ ಸರ್?
ಹ್ಞೂ ಸರ್, ಸಸಿಯಿಂದ ಸಸಿಗೆ
ಹ್ಮ್,
ನಾಲ್ಕು ಅಡಿ ಇರುತ್ತೆ ಸರ್.
ನಾಲ್ಕು ಅಡಿ ಇರುತ್ತೆ.
ನಾಲ್ಕು ಅಡಿ ಸರ್.
ಸಾಲಿಂದ ಸಾಲಿಗೆ ಸರ್
ಹತ್ತಡಿ ಮಾಡಿದ್ದೀವಿ ನಾವು.
ಹತ್ತಡಿ.
ಹ್ಞೂ ಇದು ಸಿಡ್ಲೆಸ್ ಅಲ್ಲ, ಹತ್ತತ್ರ ಬರುತ್ತೆ ಗಿಡ.
ಹಾ ಸರ್, ಒಟ್ಟಾರೆ ಸರ್ ಈ ಒಂದು ವಿಸ್ತೀರ್ಣ ತಗೊಳ್ಳೋದಾದ್ರೆ ಎಷ್ಟಿದೆ ಸರ್ ಇದು?
ಸರ್ ಎರಡು ಎಕರೆ ಇದೆ ಇದು.
ಎರಡು ಎಕರೆ ಇದೆ. ಒಂದೊಂದು ಎಕರೆ ಒಂದೊಂದು ತಳಿ ಮಾಡಿದ್ದೀರ.
ಹ್ಞೂ ಅಂತೇಳಿ.
ಇನ್ನ ಮೊದಲನೇದಾಗಿ ನೆಲದ ತಯಾರಿ ಪ್ರಮುಖ ಪಾತ್ರ ವಹಿಸುತ್ತೆ. ಯಾವುದೇ ಬೆಳೆ ಮಾಡಿದ್ರೂ ನೆಲದ ತಯಾರಿ ಪ್ರಮುಖ ಪಾತ್ರ ವಹಿಸುತ್ತೆ.
ಹ್ಞೂ
ಈ ಬೆಳೆಗೆ ನಿಮ್ಮ ನೀವು ನೆಲದ ತಯಾರಿ ಯಾವ ರೀತಿ ಮಾಡ್ತೀರಾ ಸರ್? ಈಗ ಒಂದು ಬೆಡ್ ಎಲ್ಲ ಮಾಡಿರ್ತೀರಾ, ಸೊ ಸಸಿ ನಾಟಿ ಮಾಡೋಕ್ ಮೊದಲು ಯಾವ ರೀತಿ ನೆಲದ ತಯಾರಿ, ಉಳುಮೆ ಆಗ್ಲಿ ಗೊಬ್ಬರಗಳಾಗ್ಲಿ ಯಾವ ರೀತಿ ಕೊಡ್ತೀರಾ ಸರ್?
ಆ ಬೆಡ್. ಹೌದು ಸರ್, ಇದು ಟ್ರೆಂಚ್ ಮಾಡೋ ಹೊತ್ನಲ್ಲೇ ಎರಡಡಿ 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 ಆಳ ಎರಡಡಿ ಅಗಲ ಮಾಡಿಬಿಟ್ಟು ಅದಕ್ಕೆಲ್ಲ ಗೊಬ್ಬರ ಮಣ್ಣು ಬೇಸಾಯಗಳೆಲ್ಲ ಮಿಕ್ಸ್ ಮಾಡಿ ಆಮೇಲೆ ಗಿಡ ಉಣೋದು, ನಾಟಿ ಮಾಡೋದು
ಹ್ಮ್ ಹಾ ಹ್ಮ್ ಹ್ಮ್ ಗಿಡ ಆಮೇಲೆ ನಾಟಿ ಮಾಡೋದು. ಮೊದಲನೇದಾಗಿ ಇದಕ್ಕೆ ಕೊಟ್ಟಿಗೆ ಗೊಬ್ಬರ ಪ್ರಮುಖವಾಗಿ ಪಾತ್ರ ವಹಿಸುತ್ತೆ.
ಪ್ರಮುಖವಾಗಿ. ಹೌದು.
ಓಕೆ ಸರ್, ಈಗ ಇದೆಲ್ಲ ಆಯ್ತು.
ಹ್ಞೂ
ಈಗ ಒಟ್ಟಾರೆ ಈಗ ನೀವು ಸಸಿ ನಾಟಿ ಮಾಡಿದ್ಮೇಲೆ ಒಂದು ಎಷ್ಟು ದಿನಕ್ಕೆ ಕ್ರಾಪ್ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್ ಒಂದು ಅಂದಾಜು?
ಹಾಂ ಸರ್, ಕರೆಕ್ಟಾಗಿ ಐದು ತಿಂಗಳು ಕಾಡ್ಗಿಡ ಬೆಳೆಸ್ಬೇಕು, ಕಾಡ್ಗಿಡ ಅಂತ.
ಕಾಡು ಗಿಡ
ಆಮ್ಯಾಕ ಅದಕ್ಕೆ ಹಾಂ ಹ್ಞೂ ಸರ್.
ಅದನ್ನ ಒಂದ್ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀರಾ ಸರ್ ಇಲ್ಲಿ? ಇದೊಂದು ಸ್ಟೆಮ್ ತಗೊಂಡು.
ಓ ಇದು ಕಾಡ್ಗಿಡ ಸರ್, ಇದು ಇಲ್ಲಿಂದ ಈಚೆಕ ಕಾಡ್ಗಿಡ.
ಓಕೆ, ಹಾ,
ಇದಕ್ಕೆ ಅಂಟು ಮಾಡಿರೋದು, ಇದು ಇದು ಅಂಟು ಮಾಡಿರೋದು ಅಂಟು ಮಾಡಿರೋದು ಇದು ಬೇರೆ ಕಡ್ಡಿ.
ಇಲ್ಲಿ ಅಲ್ಲಿಂದ ಅಂಟು ಮಾಡೋದು. ಈಗ ಮೊದಲನೇದಾಗಿ ಕಾಡು ಗಿಡ ಅಂತ ಹೇಳಿದ್ರಲ್ಲ, ಸೊ ಅದನ್ನ ಎಷ್ಟು ದಿನ ಬೆಳೆಸ್ತೀರಾ?
ಹಾಂ ಹೌದು ಸರ್. ಹಾಂ ಸರ್, ಐದು ತಿಂಗಳು ಬೆಳೆಸ್ಬೇಕು ನಮ್ಮ ಭೂಮಿಯಲ್ಲಿ, ಮಹಾರಾಷ್ಟ್ರದಲ್ಲಿ ಅಲ್ಲೇ ತಗೊಂಬೋದು.
ಐದು ತಿಂಗಳು. ಸರ್ ಅದೆಲ್ಲಿ ಸಿಗುತ್ತೆ ಸರ್ ನಿಮ್ಗೆ? ಅದು ಅಲ್ಲೇ ತಗೊಬರೋದು. ಈ ದ್ರಾಕ್ಷಿ ಅಂಟು ಅಲ್ಲೇ ತಗೋ,
ಅಂಟು ನಮ್ಮ ಕಡೆನೇ ಇದೇ ಅಂಟಕ್ಕೆ ಕಟ್ಕೊಂಬೋದು, ಇದೇ ಅಂಟಕ್ಕೆ ಕಟ್ಕೊಂಬೋದು
ಇದೇ ಅಂಟಿಗೆ ಕಟ್ಬಿಡ್ತೀರ. ಸ್ನೇಹಿತರೆ ಗಮನಿಸಿದ್ರಲ್ಲ, ಪ್ರಥಮವಾಗಿ ಏನಪ್ಪಾ ಅಂತ ಹೇಳಿದ್ರೆ ಇದನ್ನ ತಗೊಂಬಂದ್ ಏಕಾಏಕಿ ದ್ರಾಕ್ಷಿ ಸಸಿನ ನಾಟಿ ಮಾಡಿಲ್ಲ. ಇದಕ್ಕೆ ಮೊದಲನೇದಾಗಿ ಯಾವ್ದೋ ಒಂದು ಕಾಡಲ್ಲಿ ಸಿಗುವಂತ ಒಂದು ತಳಿಯಾದ ಗಿಡನ ತಗೊಂಬಂದು ನಾಟಿ ಮಾಡಿ ಅದನ್ನ ಸುಮಾರು ಒಂದು ಐದಾರು ತಿಂಗಳು ಬೆಳೆಸಿ ಅದು ಒಂದ್ ಸ್ವಲ್ಪ ಬೇರು ಬಿಟ್ಟ ನಂತರ ಈ ದ್ರಾಕ್ಷಿ ಅನ್ನೋ ಅಂಟನ್ನ ಕಟ್ತಾರಂತೆ ಸ್ನೇಹಿತರೆ. ಇದು ಎಷ್ಟು ಯಾವ ಕಡೆಗೆ ಯಾರ್ಯಾರಿಗೆ ಇದು ನಾಲೆಡ್ಜ್ ಇದೆಯೋ ಇದ್ರ ಬಗ್ಗೆ ನನಗಂತೂ ಗೊತ್ತಿಲ್ಲ. ಸೊ ಈ ಫಾರ್ಮರ್ ಮಾಡಿರುವಂತದ್ದು ಒಂದು ಈ ರೀತಿ ಒಂದು ಇದ್ರಲ್ಲಿ ಮಾಡಿರ್ತಾರೆ. ಸರಿ ಸರ್, ಓಕೆ. ಇದನ್ನ ಕಟ್ಬಿಟ್ಟು ಆ ಇದು ಇದು ಒಂದು ನಾಲ್ಕೈದು ಐದಾರು ತಿಂಗಳು ಬೆಳೆಸ್ತೀರಾ, ಅದಾದ ನಂತರ ಅಂಟ್ ಕಟ್ತೀರಾ.
ಬೆಳೆಸಿ ಅಂಟು ಕಟ್
ಅಂಟ್ ಕಟ್ಟಿ ನೀವು ಮತ್ತೆ ಈ ಕಾಯಿ ತೆಗಿಲಿಕ್ಕೆ ಒಂದ್ ವರ್ಷ ಬೇಕಾಗುತ್ತೆ.
ಒಂದು ವರ್ಷ ಒಂದು ವರ್ಷ ಬೇಕು ಕಟಿಂಗ್ ಆಗೋಕ್ಕೆ, ಒಂದು ವರ್ಷ ಬೇಕು ಕ್ರಾಪ್ ಬರೋಕ್ಕೆ.
ಈಗ ಈಗ ಒಟ್ಟಾರೆ ಒಂದ್ ವರ್ಷಕ್ಕೆ ಎಷ್ಟು ಕಟಿಂಗ್ ತಗೋಬಹುದು ಸರ್ ಇದ್ರಲ್ಲಿ?
ಹ್ಞೂ ಸರ್, ಒಂದೇ ಬೆಳೆ, ವರ್ಷಕ್ಕೆ ಒಂದೇ ಬೆಳೆ ಸರ್.
ಒಂದೇ. ಯಾವ ಟೈಮಲ್ಲಿ ಬರುತ್ತೆ ಸರ್ ಅದು?
ಮಾರ್ಚ್ ಏಪ್ರಿಲಲ್ಲೇ ಬರೋದು.
ಮಾರ್ಚ್ ಏಪ್ರಿಲ್ ಅಲ್ಲಿ ಬಂದ್ಬಿಡುತ್ತೆ.
ಹ್ಞೂ ಮಾರ್ಚ್
ಸೊ ಒಟ್ಟಾರೆ ಈಗ ನೀವು ನಿಮ್ಗೆ ಇವಾಗ ಎಂಟತ್ತು ವರ್ಷದಿಂದ ಮಾಡ್ತಾ ಇದೀರಲ್ವಾ, ಹೇಗಿದೆ ಸರ್ ದ್ರಾಕ್ಷಿ ಕೃಷಿ ಅನ್ನೋದು?
ಹ್ಞೂ ಸರ್ ಚೆನ್ನಾಗಿದೆ.
ಹ್ಮ್
ಬಟ್ ಏನಪ್ಪ ಅಂದರೆ ಈ ಹಣ್ಣು ಬರೋ ಟೈಮ್ಗೆ ಒಂದೊಂದ್ಸಲಿ ಮಳೆ ಬಂದ್ಬಿಡ್ತೈತೆ, ಮಳೆ ಬರುತ್ತೆ, ಆವಾಗ ಸ್ವಲ್ಪ ವೇಸ್ಟ್ ಬರುತ್ತೆ.
ಮಳೆ ಬರುತ್ತೆ. ಹಾ, ಮಳೆ ಬಂದಾಗ ತೊಂದರೆ ಬರುತ್ತೆ.
ಇದು ತಡೆಯಲ್ಲ, ಇದು ಇದು ಓಪನ್ ಆಗ್ಬಿಡ್ತದೆ, ಕಾಯಿ ಓಪನ್ ಆಗ್ತದೆ.
ಹಾ, ಕಾಯಿ ಓಪನ್ ಆಗ್ಬಿಡುತ್ತೆ. ಹಾ ಸ್ನೇಹಿತರೆ, ಹಾ, ಹಣ್ಣಾಗಿದ್ರೆ ಮಳೆ ಬಿದ್ರೆ ಓಪನ್ ಆಗ್ಬಿಡುತ್ತೆ.
ಕಾಯಿ ಇದ್ರೆ ಏನೂ ಆಗಲ್ಲ, ಹಣ್ಣಾದ್ರೆ ಓಪನ್ ಆಗ್ಬಿಡುತ್ತೆ, ಓಪನ್ ಆಗ್ಬಿಡುತ್ತೆ, ಅದೇ ಬಾಧೆ.
ಸ್ನೇಹಿತರೆ ಗಮನಿಸಿದಲ್ಲ, ರೈತರಿಗೆ ತರಕಾರಿ ಬೆಳೆಗಳಲ್ಲೇ ಅಲ್ಲ, ಈ ಹಣ್ಣಿನ ಬೆಳೆಗಳಲ್ಲೂ ಸಹ ಒಂದು ತೊಂದರೆಗಳನ್ನೋದು ಇದ್ದೇ ಕಾಡ್ತದೇ ಇರ್ತದೆ. ಸೊ ಇಷ್ಟನ್ನೆಲ್ಲ ಫೇಸ್ ಪ್ರಾಬ್ಲಮ್ಗಳನ್ನ ಫೇಸ್ ಮಾಡ್ಕೊಂಡು ರೈತರು ಎಷ್ಟು ಕಷ್ಟಪಟ್ಟು ಬೆಳಿಬೇಕು ಅನ್ನೋದು ಇದರಿಂದ ಅರ್ಥ ಆಗುತ್ತೆ.
ಬ
ಅ- ಅಣ್ಣ, ಇದಾದ್ಮೇಲೆ ಈಗ ಒಂದ್ ವರ್ಷಕ್ಕೆ ಒಂದು ಕಟಿಂಗ್ ಮಾರ್ಚ್ ಏಪ್ರಿಲ್ ಅಲ್ಲಿ ಬರ್ತದೆ.
ಹ್ಮ್
ಆ ಈಗ ಅದನ್ನ ಹೊರತುಪಡಿಸಿ ಇವಾಗ ನೀವು ವರ್ಷ ಪೂರ್ತಿ ಗಿಡದ ಮೇಂಟೆನೆನ್ಸ್ ಯಾವ ರೀತಿ ಇರುತ್ತೆ?
ಹ್ಮ್
ಈಗ ಕಟಿಂಗ್ ಆಯ್ತು ಅನ್ಕೊಳ್ಳಿ, ಒಂದ್ ಕಡೆಯಿಂದ ಕಟಿಂಗ್ ಮುಗೀತು, ನೆಕ್ಸ್ಟ್ ಏನ್ ಮಾಡ್ತೀರಾ ಪ್ರೊಸೀಜರ್?
ಆಯ್ತು. ನೀವು ಕಡ್ಡಿ ಕಟಿಂಗ್ ಹಾಕ್ತೀರಿ. ಇದು ಕಡ್ಡಿ ಕಟಂಗ್ ಹಾಕಿ.
ಕಡ್ಡಿ ಎಲ್ಲ ಇ- ಇ- ಇದೆಲ್ಲ ತೆಗೆದು ಬಿಡ್ತೀರಾ?
ಹೌದು ಹೌದು ಹೌದು, ಅದೆಲ್ಲ ಫುಲ್ ಇಲ್ಲಿಗೆಲ್ಲ ತೆಗೆದ್ಬಿಡ್ತೀರಿ ಇದು.
ಹ್ಮ್ ಓಕೆ ಓಕೆ ಇವೆಲ್ಲ ತೆಗೆದು ಇದೆ ಇದನ್ನ ಮಾತ್ರ
ಒಂದು ವರ್ಷ ಕಡ್ಡಿ
ಅದು ಮಾತ್ರ ಇರ್ತದೆ.
ಬಿಡ್ತೀರಾ? ಹಾ ಹಾ.
ಅದರಲ್ಲಿ ಇದರಲ್ಲಿ ಬರುತ್ತೆ ಕಣ್ಣು. ಒಂದು ವರ್ಷ ಕರೆಕ್ಟಾಗಿ ಎಂಟು ತಿಂಗಳು ಮೇಂಟೆನೆನ್ಸ್ ಮಾಡ್ಬೇಕು ನಾವು. ತಿರ್ಗಿ ಕಡ್ಡಿ ಮಾಡ್ಬೇಕು.
ಎಂಟು ತಿಂಗಳು ಕಡ್ಡಿ ಮಾಡ್ಬೇಕು.
ಇದು ಇದ್ರಲ್ಲಿ ಕ್ರಾಪ್ ಬರ್ಬೇಕಾದ್ರೆ ಕಡ್ಡಿ ಮಾಡಬೇಕು.
ಹಾ.
ಆಮೇಲೆ ಅಕ್ಟೋಬರ್ ನವಂಬರಲ್ಲಿ ಡಿ ಕಟಿಂಗ್ ಹಾಕ್ತೀವಿ.
ಹಾ.
ಅಲ್ಲಿಂದ ಆಚೆ ಕ್ರಾಪು
ಅಲ್ಲಿಂದ ಆಚೆಗೆ ಕ್ರಾಪ್ ಮತ್ತೆ ಕಾಯಿ ಹಿಡಿಯುತ್ತೆ.
ಕ್ರಾಪ್ ಬರುತ್ತೆ. ಹ್ಞೂ
ಸೊ ಇಷ್ಟೆಲ್ಲ ಇದ್ ಮಾಡ್ತೀರಾ ಸರ್. ಇನ್ನ ಇದು ಫಸ್ಟ್ ಬಂದು ಗೊಬ್ಬರಗಳೆಲ್ಲ ನೀವು ನೆ- ನೆಲಕ್ಕೆ ಕೊಟ್ಟಿರ್ತೀರಾ, ಇದನ್ನ ಹೊರತುಪಡಿಸಿ ಅದಾದ್ಮೇಲೆ ಏನಾದ್ರು ಗೊಬ್ಬರಗಳ ಅವಶ್ಯಕತೆ ಇದೆಯಾ ಸರ್ ಇದಕ್ಕೆ?
ಹೌದು. ಹಾಂ ಇದೆ ಇದೆ ಸರ್.
ಸರ್ ಎಷ್ಟು ದಿನಕ್ಕೊಮ್ಮೆ ಕೊಡ್ಬೇಕು ಕೊಡ್ಬೇಕು ಏನಂದ್ರೆ?
ಸರ್ ಇದು ವರ್ಷಕ್ಕೆ ಒಂದೇ ಸಲ ನಾವು ಗೊಬ್ಬರ ಕೊಡೋದು.
ಹಾ.
ತಿರ್ಗಿ ಕಟಿಂಗ್ಗೆ ವರ್ಷ ವರ್ಷನೂ ಕೊಡ್ತಾ ಇರ್ತೀವಿ, ಒಂದೇ ಸಲ ಕೊಡೋದು.
ಹ್ಮ್. ಹ್ಮ್.
ಮಣ್ಣು ಗೊಬ್ಬರ ಹಿಂಡಿ ಸ್ಟಾರ್ಟಿಂಗಲ್ಲಿ ಕಟಿಂಗ್ ಹಾಕೋ ಹೊತ್ನಲ್ಲಿ ಕೊಡ್ತೀರಿ ಸರ್.
ಹ್ಮ್. ಅದು ಸ್ಟಾರ್ಟಿಂಗ್ ಅಲ್ಲಿ ಕೊಡುವಂಥದ್ದು. ಆಮೇಲೆ ಕೊಯ್ಲು ಸ್ಟಾರ್ಟ್ ಆದಾಗ ಒಂದು ವರ್ಷಕ್ಕೊಮ್ಮೆ ಕೊಡ್ತೀರಾ?
ಹಾಂ, ಕಟಿಂಗ್ ಕೊಟ್ಬಿಡ್ತೀರಿ ಸರ್.
ಒಂದ್ಸರ್ತಿನೇನಾ ಕಟಿಂಗ್?
ಕೊಟ್ಬಿಟ್ರೆ ಹಣ್ಣು ಔಷಧಿಗಳು
ಹ್ಮ್.
ಕಾಯಲ್ಲಿ
ನೋಡ್ಕೊಂಬಿಟ್ರೆ
ಹ್ಮ್
ಕಾಯಲ್ಲಿ ಸ್ವಲ್ಪ ಹಿಂಡಿಗಳು,
ಹ್ಞೂ
ಹ್ಮ್
ಬೇಸಾಯ,
ಬೇಸಾಯ S O P
ಹ್ಮ್ ಹ್ಮ್ ಹ್ಮ್.
S O P, ನೀರಲ್ಲಿ ಬಿಡೋ ವಾಟರ್ ಸಲ್ಯೂಬಲ್ ಇವೆಲ್ಲ ಬಿಡ್ತೀವಿ.
ಹಾ. ಹಾ, ಆಗಾಗ ಸ್ವಲ್ಪ ಸ್ವಲ್ಪ ಕೊಡ್ತಾ
ಸ್ವಲ್ಪ ಸ್ವಲ್ಪ
ಹದಿನೈದು ದಿನ ಇಪ್ಪತ್ತು ದಿನಕ್ಕೆ ಸ್ವಲ್ಪ ಸ್ವಲ್ಪ ಬಿಡ್ತೀವಿ.
ಇರ್ತೀರಾ. ಇನ್ನು ಮೂಟೆ ಗೊಬ್ಬರಗಳು ಅದೇನಾದ್ರು ಸ್ವಲ್ಪ ಕೊಡ್ತೀರಲ್ಲ?
ಸರ್ ಒಂದ್ಸಲಿ ಅದು
ಒಂದ್ಸರಿ
ಒಂದ್ಸರ್ತಿ ವರ್ಷಕ್ಕೆ ಒಂದ್ಸಲಿ ಮೂಟೆ ಗೊಬ್ಬರ, ಅದು ಬಿಟ್ರೆ ವಾಟರ್ ಸಾಲ್ಯೂಬಲ್ ಸ್ವಲ್ಪ ಸ್ವಲ್ಪ ಕೊಡ್ತೀವಿ.
ಒಂದ್ಸಲಿ ಕೊಟ್ಬಿಟ್ರೆ ಮೂಟೆ. ಹ್ಞೂ
ಇನ್ನು ಅಣ್ಣ, ಇದು ಗೊಬ್ಬರಗಳ ವಿಚಾರ ಆಯ್ತು. ಇನ್ನು ಔಷಧಿ ವಿಚಾರಕ್ಕೆ ಬಂದಾಗ ಎಷ್ಟು ದಿನಕ್ಕೊಮ್ಮೆ ಇದಕ್ಕೆ ಸ್ಪ್ರೇ ಮಾಡ್ಬೇಕಾಗುತ್ತೆ ಅಣ್ಣ?
ಸರ್ ಎಷ್ಟು ದಿವ್ಸಕ್ಕಂದ್ರೆ ಅದರಲ್ಲಿ ನಾಲ್ಕು ದಿವ್ಸಕ್ಕೆ ಒಂದ್ಸಲಿ ಸ್ಪ್ರೇ ಮಾಡ್ತೀರಿ.
ಹ್ಮ್. ನಾಲ್ಕು ದಿವಸ. ಕಾಯಿ ಕ್ವಾಲಿಟಿ ಹಾ ಏನ್ ತೊಂದರೆ ಇಲ್ಲ.
ಕ್ಲೈಮೇಟ್ ಚೆನ್ನಾಗಿತ್ತಂದ್ರೆ ಒಂದು ಮೂರು ದಿವಸ ಗ್ಯಾಪ್ ಕೊಡ್ತೀರಿ. ಮೂರು ದಿವಸ
ಮೂರ್ ದಿವಸ ಮೂರ್ ದಿವಸ ನಾಲ್ಕು ದಿವಸಕ್ಕೆ
ಮೂರರಿಂದ ನಾಲ್ಕು ದಿವಸ, ನಾಲ್ಕನೇ ದಿವಸ ಹೊಡಿಲೇಬೇಕು ಔಷಧಿ.
ಹಾಂ ಗ್ಯಾಪ್ ಕೊಡ್ತೀರಿ.
ನಾಲ್ಕು ದಿವಸಕ್ಕೆ ಒಂದ್ಸಲಿ ಲೈಟ್ ಆಗಿ ಯಾವ್ದಾದ್ರು ಒಂದು ಸ್ಪ್ರೇ ಮಾಡ್ಬೇಕಾಗುತ್ತೆ.
ಹೊಡಿ ಹೊಡಿಲೇಬೇಕು.
ಮಾಡಲೇಬೇಕು.
ಯಾವುದಾದ್ರೂ ಅಲ್ಲ, ಅದು ಕಡ್ಡಿಗೆ ಏನ್ ರೋಗ ಬಿದ್ದಿರ್ತೈತೆ, ಯಾವ ರೀತಿ
ಹ್ಮ್. ಅದೇ ಅದೇ ಈಗ ಈ ಗಿಡದಲ್ಲಿ ಏನ್ ರೋಗ ನಮ್ಗೆ ಕ- ಇ- ಇದಾಗುತ್ತೆ ಅಂತೀರ?
ಡೌನಿ, ಆಂಧ್ರಕ್ರಾಸು, ಡೋನಿ ಇಂಥವೆಲ್ಲ ಕಾಣಿಸ್ಕೊಂತವ.
ಹಾ. ಇದಕ್ಕೂ ಡೌನಿ ಬರುತ್ತೆ ಸರ್?
ಹೌದು, ಡೌನಿ ಬರುತ್ತೆ.
ಡೌನಿ, ಆಂಥ್ರಾಕ್ನೋಸು.
ಹ್ಞೂ ಬರುತ್ತೆ.
Okay okay.
ಹ್ಞೂ ಅಂದರೆ ಗೊತ್ತಾಗ್ಬಿಡುತ್ತೆ ಇದರಲ್ಲಿ ರೋಗ ಏನಂತ ನೋ ನೋಡೋಳಗೆ ಗೊತ್ತಾಗ್ಬಿಡುತ್ತೆ.
ಹ್ಮ್. ಹಾ. ಹ್ಮ್ ಹ್ಮ್. ಒಟ್ಟಾರೆ ಅದೇ ಯಾವ್ದು ಎಕ್ಸ್ಪೀರಿಯನ್ಸ್ ಮೇಲೆ ಇದಿರ್ತದೆ. ಈಗ ಒಂದ್ ವರ್ಷ ನಾವು ಮಾಡಿದ್ರೆ ಅದ್ರಲ್ಲಿ ಏನೇನ್ ತೊಂದರೆಗಳು ಬಂದಿರುತ್ತೆ ಅಂತ ಇನ್ನೊಂದ್ ನೆಕ್ಸ್ಟ್ ವರ್ಷಕ್ಕೆ ನಮ್ಗೆ ಗೊತ್ತಾಗ್ಬಿಟ್ಟಿರುತ್ತೆ.
ಹ್ಞೂ ಹಾಂ ಗೊತ್ತಾಗುತ್ತೆ.
ನಾವು ಇಲ್ಲೇ ಕಲ್ತು ನಾವ್ ಇಲ್ಲೇ ಅದನ್ನ ನಮ್ ನಾಲೆಡ್ಜ್ ನ ಗೈನ್ ಮಾಡ್ಕೊಂತ ಇರ್ತೀವಿ.
ಹೌದೌದು, ಮಾಡ್ಕೊಂಬೋದು.
ಹ್ಮ್ ಸರ್,
ಡೋನಿ ಬಿದ್ರೆ ಕಡ್ಡಿನೇ ತಿಂದ್ಬಿಡ್ತೈತೆ ಇದು.
ಕಡ್ಡಿನೇ ಹೋಗ್ಬಿಡುತ್ತೆ.
ಹಾಂ
ಹಾ, ಈ ಕಡ್ಡಿನೇ
ಕಡ್ಡಿನೇ ಹೋಗ್ಬಿಡುತ್ತೆ.
ಹಾಂ
ಒಣಗೋಗುತ್ತಲ್ವಾ ಇದು?
ಇದು ಈ ಕಡ್ಡಿ ಫುಲ್ ಒಣಗ್ಬಿಡ್ತೈತೆ ಇದು.
ಹಾ ಹಾ. ಆ ರೀತಿ ಒಣಗ್ಬಿಟ್ರೆ ಕ್ರಾಪ್ ಫೈಲೂರು.
ಹಾಂ ಫೈಲೂರು.
ಫೈಲು
ಹ್ಮ್ ಸರಿ ಸರ್, ಈಗ ನೀರಿನ ವಿಚಾರಕ್ಕೆ ಬಂದ ಬರೋಣ ಸರ್. ಈಗ ನೀ ನೀರಾವರಿ ವಿಚಾರಕ್ಕೆ ಬಂದಾಗ ನೀವು ಒಂದ್ ಸ್ವಲ್ಪ ವಿಭಿನ್ನವಾಗಿ ಮಾಡ್ದಂಗಿದ್ದೀರಾ, ಎಲ್ಲ ಎತ್ತಿ ಮೇಲೆ ಕಟ್ಬಿಟ್ಟಿದ್ದೀರಾ.
ಹ್ಞೂ ಹಾಂ ಹೌದೌದು.
ಹೆಂಗೆ ಸರ್ ಇದು? ಒಂದೊಂದು ಆ, ಬುಡಕ್ಕೆ ಅಥವಾ ಎರಡೆರಡು ಅಡಿಗೆ ಒಂದೊಂದು ಇದು?
ಎರಡು ಎರಡು ಡ್ರಿಪ್ ಇದೆ. ಎರಡು ಎರಡು ಇದೆ.
ಹ್ಮ್.
ಒಂದೂವರೆ ಅಡಿಗೆ ಒಂದು ಡ್ರಿಪ್ ಹಾಕಿದ್ದೀವಿ.
ಹ್ಮ್. ಸ್ನೇಹಿತರೆ ಗಮನಿಸ್ರಿ, ಇನ್ನು ನೀರಾವರಿ ವಿಚಾರಕ್ಕೆ ಬಂದಾಗ ಈ ಟೈಪ್ ಮೆಥಡ್ ನ ಫಾಲೋ ಮಾಡಿರ್ತಾರೆ ಸರ್. ಇದರಲ್ಲಿ ಹೆಂಗೆ ಡ್ರಾಪ್ ಡ್ರಾಪ್ ಬರುತ್ತಾ?
ಸರ್ ಕೆಳಗಡೆ ಹಾಕ್ಬೋದು.
ಹ್ಮ್.
ಕೆಳಗಡೆ ಹಾಕಿದ್ರೆ ಅಲ್ಲೇ ಊರ್ಕೊಂಡು ಹೋಗ್ತದೆ ಇದು.
ಹ್ಮ್ ಹ್ಮ್
ಮೇಲ್ಗಡೆ ಹಾಕ್ಬಿಟ್ರೆ ಬಿದ್ದ ನೀರು ಸುತ್ತು ಫುಲ್ ತ್ಯಾಮ ಆಗುತ್ತೆ ಇದು.
ಹ್ಮ್.
ಇದು ಬೇರೆ
ಹ್ಮ್ ಹ್ಮ್
ನಾವು ಏನು ಗೊಬ್ಬರ
ಇಲ್ಲೇ ಇದ್ರೆ,
ಹ್ಮ್ ಹ್ಮ್
ಕೊಟ್ಟಿದ್ದೀರೋ ಗೊಬ್ಬರ ಮಣ್ಣು ಅದೆಲ್ಲ ತಗಂತದ.
ಇಲ್ಲಿ ಬೇರೆ ಇದ್ರೆ ಇಲ್ಲಿ ಇದು ಬಿದ್ದ ನೀರು ಇಲ್ಲಿವರೆಗೂ ಬರ್ತೈತೆ, ಇದು
ಹ್ಮ್ ಹ್ಮ್
ಇದು ಕೆಳಗಡೆ ಹಾಕ್ಬಿಟ್ರೆ
ಬಿದ್ದೈತೆ ಇಲ್ಲಿವರೆಗೂ ಬರ್ತೈತೆ.
ಹ್ಮ್ ಹಾ.
ಅಲ್ಲೇ ಊರ್ಕೊಂಡು ಕೆಳ್ಕೊಟ್ಟದ, ಇದೆಲ್ಲ ಸಿಗಲ್ಲ, ಏನು ಸಿಗಲ್ಲ.
ಈಗ ನೀವು ಮೇಲೆ ಹಾಕಿರೋದ್ರಿಂದ ಗಿಡಕ್ಕೆ ಸ್ಪ್ರೆಡ್ ಆಗುತ್ತೆ ಚೆನ್ನಾಗಿ, ಬೇರೆಗಳಿಗೆಲ್ಲ ಚೆನ್ನಾಗಿ ಸಿಗ್ತದೆ.
ಹಾ ಸ್ಪ್ರೆಡ್ ಆಗುತ್ತೆ. ಹಾಂ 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 ಹಾಂ
ಸೊ ಎಷ್ಟು ದಿನಕ್ಕೊಮ್ಮೆ ನೀರು ಕೊಡ್ತೀರಾ ಸರ್?
ಸರ್ ಡೈಲಿ ಎರಡು ಅವರು, ಡೈಲಿ ಎರಡು ಅವರು
ಡೈಲಿ ಎರಡು ಅವರ್ ಕೊಡ್ತೀರಾ? ಓಕೆ.
ಇದು ಕೆಳಗಡೆ ಹಾಕಿದ್ರೆ ಏನಾಗುತ್ತೆ ಅಂದ್ರೆ ನೀರು ಆಫ್ ಮಾಡಿದಾಗ ಇದು ರಿವರ್ಸ್ ಎಳಿತೈತೆ ಏರ್ನ, ಆಗ ಈ ಮಣ್ಣು ಬ್ಲ್ಯಾಕ್ ಆಗ್ತೈತೆ,
ಹ್ಮ್. ಹಾ ಹಾ. ಈಗ ನೆಲದಲ್ಲಿರೋ ಮಣ್ಣೆಲ್ಲ ಎಳ್ಕೊಬಿಡ್ತದೆ.
ಹೇಳ್ಕೊಂಬ.
ಎಳತೈತೆ.
ಹಾ.
ಆಮೇಲೆ ಏನಪ್ಪಾ ಅಂದ್ರೆ ಈ ಓಡಾಡೋದಕ್ಕಾಗ ನಾವು ಮಧ್ಯದಲ್ಲಿ ಬೇಸಾಯ ಇಗ್ಲಾಗ ಅನ್ಕೊಡ್ತೀವಿ ಸೆಂಟ್ರಲ್ಲಿ.
ಹ್ಮ್. ಹ್ಮ್.
ಆವಾಗ ಏನಾಗುತ್ತೆ, ಈ ಪೈಪ್ನೆಲ್ಲ ಇದಾಗುತ್ತೆ, ಡ್ಯಾಮೇಜ್ ಆಗುತ್ತೆ.
ಹ್ಮ್.
ಈ ತರ ಕಟ್ಟಿಬಿಟ್ರೆ ಬೇಸಾಯಗಳು
ಹ್ಮ್.
ಹ್ಞೂ ನಾವು ಟ್ರೆಂಚ್ ಮಾಡ್ತೀರಿ ಗೊಬ್ಬರ ಹಾಕ್ಬೇಕಾದ್ರೆ,
ಕೊಡೋದಕ್ಕೆ ಎಲ್ಲಕ್ಕೂ ಸೇಫ್ಟಿ ಆಗಿರ್ತೈತೆ.
ಹ್ಮ್ ಹ್ಮ್ ಹ್ಮ್.
ಇದು ಮಣ್ಣು ಅರ್ಧ
ಆವಾಗ
ಹಾ ಹಾ.
ಮುಕ್ಕಾಲಡಿ ಆ ಕಡೆ ಈ ಕಡೆ ತೆಗೆದು ಬಿಡ್ತೀರಿ, ಇದನ್ನ
ಹಾ.
ಇಷ್ಟು ಇಷ್ಟು ತೆಗೆದು ಇಲ್ಲಿಂದ ಇಷ್ಟು ತೆಗಿತೀರಿ,
ಓಕೆ, ತೆಗೆದ್ಬಿಟ್ಟು ಗೊಬ್ಬರ ಕೊಟ್ಬಿಡ್ತಾರೆ.
ತೆಗೆದಾಕ್ಬಿಡ್ತೀರಿ, ದೋಣಿ ಮಾಡ್ತೀರಿ.
ದೋಣಿ ಮಾಡಿ
ಓಕೆ.
ಆವಾಗ ಏನು ತೊಂದರೆ ಆಗಲ್ಲ ನಮ್ಗೆ
ಹ್ಮ್. ಸರಿ ಸರ್, ಓಕೆ. ಈಗ ಇದೆಲ್ಲ ಆಯ್ತು ಸರ್. ಇನ್ನು ಕಳೆಯ ನಿರ್ವಹಣೆ ವಿಚಾರಕ್ಕೆ ಬಂದಾಗ ಕಳೆ ಮಳೆಯುತ್ತಾ ಸರ್ ಇದರಲ್ಲಿ?
ಸರ್. ಮಳೆ ಐತೆ, ನಾವೆಲ್ಲ ಕೂಲರ್ ಇಟ್ಟು ಒರೆಸ್ಬಿಡ್ತೀವಿ ಸರ್.
ಹಾ. ಒರೆಸ್ಬಿಡ್ತೀರಾ?
ಮದ್ದು ಹೊಡೆಯಲ್ಲ, ಔಷಧಿ
ಔಷಧಿ ಹೊಡಿಯಲ್ಲ,
ಔಷಧಿ ಹೊಡೆಯೋದು ತುಂಬಾನೇ ಒಳ್ಳೆ ಕೆಲಸ ಸರ್.
ಹೊಡೆಯಲ್ಲ.
ಯಾಕಂತ ಹೇಳಿದ್ರೆ ನೆಲನ ನಾವ್ ಎಷ್ಟ್ ನೀಟಾಗಿ ನೋಡ್ಕೋತೀರೋ, ಹಾ,
ಈಗ ಗಿಡ ಹಾಕಿ ಹದಿನಾಲ್ಕು ವರ್ಷ ಆಗೈತೆ, ಹದಿನಾಲ್ಕು ವರ್ಷದಿಂದನೂ ಇದೇ ಥರ ಮೇಂಟೆನೆನ್ಸ್ ಮಾಡ್ತಾ ಇದ್ದೀವಿ,
ಕಳೆನಾಶಕ ಬಳಕೆ ಮಾಡೋದಿಲ್ಲ.
ಮಾಡಲ್ಲ.
ಖಂಡಿತ ಸರ್, ಇದೊಂದು ತುಂಬಾನೇ ಒಳ್ಳೆ ಇನ್ಸ್ಪಿರೇಷನ್ ಆಗಿರ್ತದೆ. ಯಾಕಂತ ಹೇಳಿದ್ರೆ ಎಲ್ಲದಕ್ಕೂ ಕಳೆನಾಶಕ ಮೇಲೆ ಡಿಪೆಂಡೆನ್ಸಿ ತಗೊಂಡ್ಬಿಟ್ಟಿದ್ದಾರೆ ಜನ.
ಹ್ಞೂ ಹಾಂ
ಏನು ಇವಾಗ ಹೊಡೆದ್ರೆ ಇನ್ನೊಂದ್ ಸ್ವಲ್ಪ ಹೊತ್ತು ಒಣಗೋಗುತ್ತೆ ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟಿದ್ದಾರೆ. ಆ ರೀತಿ ಮಾಡೋದ್ರಿಂದ ಗಿಡನೂ ಹಾಳಾಗ್ಬಿಡ್ತದೆ, ನೆಲನೂ ಹಾಳಾಗ್ಬಿಡ್ತದೆ.
ಆ ಬೇರು ನಮ್ಗೆ ಇನ್ನೊಂದು ದಿಗ್ಲು ಹೊಡಿಬೋದು, ಬೇರು ಹೊರಟೋತದೆ ಹೊರಟೋತದೆ.
ಇವಾಗ ನೀವು ಇಷ್ಟು ವರ್ಷದಿಂದ ಇಷ್ಟು ನೀಟಾಗಿ ಗಿಡ ಮಾಡ್ಬೇಕಂದ್ರೆ ನೆಲ ಚೆನ್ನಾಗಿದ್ರೆ ತಾನೇ ಆಗೋದು.
ಹಾಂ ಚೆನ್ನಾಗಿದ್ರೆ
ಭೂಮಿ ಫಲವತ್ತಾಗಿರ್ಬೇಕಲ್ಲ.
ಸೊ ನೀವು ಭೂಮಿ ಫಲವತ್ತಾಗಿ ಕೆಮಿಕಲ್ ಫ್ರೀ ಇಟ್ಕೊಂಡಿದ್ದೀರಾ, ಅದಕ್ಕೆ ಚೆನ್ನಾಗಿದೆ. ಓಕೆ, ಖಂಡಿತ ಸರ್, ಇದೊಂದು ಒಳ್ಳೆ ಮಾಹಿತಿ ಸರ್.
ಹೌದು
ಈಗ ಒಟ್ಟಾರೆ ಸರ್ ಒಂದು ಎಕರೆ ವಿಸ್ತೀರ್ಣಕ್ಕೆ ಒಂದು ಇಳುವರಿ ಹೇಳೋದಾದ್ರೆ ಒಂದು ಎಷ್ಟು ಪ್ರಮಾಣದಲ್ಲಿ ಬರಬಹುದು?
ಇಳುವರಿ ಸರ್. ಅದು ಕ್ರಾಪು ಚೆನ್ನಾಗಿ ಬಂದರೆ ಒಂದು ಎಕರೆಗೆ ಹದಿನೈದು ಟನ್ ಬೆಳ್ಕೊಂಬೋದು ಸರ್.
ಹ್ಮ್. ಹದಿನೈದು. ಹ್ಮ್.
ಹದಿನೈದು ಪಕ್ಕ ಬೆಳಿಬೋದು, ಹದಿನೈದು ಟನ್ ಒಂದು ಎಕರೆಗೆ.
ಓಕೆ ಸರ್. ಹಾ, ನಿಮಗೆ ಕಡಿಮೆ.
ಸ್ವಲ್ಪ ನೋಡ್ಕೊಳ್ಳೋಣ. ಅದು ಅದು ಏನು ಗೊತ್ತಾ,
ಕೆಲವು
ಹಾ.
ಈ ಸಲ ಕ್ರಾಪ್ ಜಾಸ್ತಿ ಕೊಟ್ಬಿಟ್ಟಿರ್ತದೆ ಇದು,
ಹ್ಮ್ ಹ್ಮ್.
ಎಷ್ಟು ಸರಿ ಬಿಡಲ್ಲ,
ನೆಕ್ಸ್ಟ್ ಸಲ ಅಷ್ಟು ಕೊಡಲ್ಲ ಇದು,
ಹ್ಮ್. ನೆಕ್ಸ್ಟ್ ಸಲ ಅಷ್ಟು ಬರೋದಿಲ್ಲ.
ಅಷ್ಟು ಬರಲ್ಲ.
ಹಾ.
ನಾವೇನು ಮಾಡ್ತೀರಿ, ಆಸೆಕ ಬಿಟ್ಕೊಂಬಿಡ್ತೀರಿ, ನಮ್ಗೆ ಆಸೆ ಅನ್ನೋ ದೊಡ್ಡದಲ್ಲ, ಬರ್ಲಿ ಬಿಡು ಅಂತ ಬಿಟ್ಕೊಂಬಿಡ್ತೀರಿ.
ಹಾ. ಹೌದಾ? ಹಾ.
ಅದು ನೆಕ್ಸ್ಟು ಹತ್ತು ಕೆ ಜಿ ಬರ್ಬೇಕು, ಐದೇ ಕೆ ಜಿ ಬರೋದು,
ಹಾ.
ಗಿಡಕ್ಕೆ ಸುಸ್ತಾಗಿ ಬಿಡ್ತೈತೆ, ಗಿಡ ವೀಕ್ ಆಗುತ್ತೆ,
ಕ್ವಾಲಿಟಿ ಬರಲ್ಲ. ನಾವು ಅವಾಗ ಕ್ರಾಪ್ ನೋಡ್ಕೊಂಡು ಸಣ್ಣ ಪುಟ್ಟದಲ್ಲೇ ಎತ್ತಾಕ್ಬಿಡ್ತೀರಿ, ಆವಾಗ ಕ್ವಾಲಿಟಿ ಬರುತ್ತೆ.
ಹಾ. ಹಾ ಹಾ. ನೀವ್ ಹೇಳೋ ಪ್ರಕಾರ ಬಂದಿದೆ ಅಂತ ಹೇಳ್ಬಿಟ್ಟು ಪೊದೆ ತರ ಬಿಡಬಾರ್ದು,
ಬಿಡ್ಬಾರ್ದು.
ಬಿಡಬಾರ್ದು.
ಕ್ಲೀನ್ ಆಗಿ ಅಲ್ಲಲ್ಲಿ ತೆಗೆದು ಗಾಳಿ ವಾತಾವರಣಕ್ಕೆ ಇಟ್ಕೊಂಡಾಗ ಅದರಲ್ಲೇ ಇಳುವರಿ ಅನ್ನೋದು ಹೆಚ್ಚಾಗಿ ಸಿಗುತ್ತೆ.
ಹ್ಞೂ ಹೆಚ್ಚಾಗುತ್ತೆ,
ಪೊದೆ ತರ ಆಗೋಗ್ಬಿಟ್ರೆ ಕಾಯಿ ಕಚ್ಚೋದಿಲ್ಲ ಅಷ್ಟೇ.
ಬರಲ್ಲ. ಆಮೇಲೆ ಕ್ವಾಲಿಟಿನೂ ಬರಲ್ಲ, ಯಾರು
ಹಾ.
ಕ್ವಾಲಿಟಿ ಇಲ್ಲ,
ಕೊಯ್ಯೋದು ಇಲ್ಲ,
ಓಕೆ.
ರೋಗಕ್ಕೂ ಆಸ್ಪದ ಆಗುತ್ತೆ.
ಹಾ.
ಆಮೇಲೆ ರೇಟು ಕೊಡಲ್ಲ. ಹ್ಞೂ ಕೊಡಲ್ಲ.
ಹಾ, ಕರೆಕ್ಟ್ ಸರ್. ಕ್ವಾಲಿಟಿ ಇಲ್ಲ ಅಂದ್ರೆ ರೇಟ್ ಇಲ್ಲ ಅಲ್ಲ ನಮ್ಗೆ.
ಹ್ಞೂ
ಸೊ ಓಕೆ ಸರ್, ಇದೊಂದು ಆಯ್ತು. ಈಗ ಸರ್ ಮಿನಿಮಮ್ ಪ್ರೈಸ್ ನೀವು ಎಷ್ಟು ತಗೊಂಡಿರ್ಬೋದು? ಕಡಿಮೆ ಬೆಲೆ ಅಂತ, ತೀರಾ ಕಡಿಮೆ ಬೆಲೆ ಅಂದ್ರೆ ಎಷ್ಟು ಬಂದಿರ್ಬೋದು?
ತೀರಾ ಕಡಿಮೆ ಅಂದ್ರೂ ಸರ್ ಕೊರೋನಾ ಟೈಮಲ್ಲೇ ಮೂವತ್ತು ರೂಪಾಯಿಗೆ ಮಾರಿದ್ದೀವಿ, ಬರೀ ಮೂವತ್ತು ರೂಪಾಯಿ.
ಹ್ಮ್. <laughs> ಅವಾಗ ಎಲ್ಲದು ಎಲ್ಲ ಡೌನ್ ಆಗೋಗಿತ್ತು.
ಹಾಂ ಮೂವತ್ತು ರೂಪಾಯಿ ಹದಿನೈದು ರೂಪಾಯಿಗೂ ಕೊಟ್ಟಿದ್ದೀವಿ.
ಹ್ಮ್ ಸರ್, ಜಾಸ್ತಿ ಆ ಟೈಮಲ್ಲಿ ಒಂದ್ ಎರಡು ವರ್ಷ ಕಾಲ ನಿಮ್ಗೆ ಸತತವಾಗಿ ತೊಂದರೆ ಆಗಿರ್ತದೆ.
ಹ್ಞೂ ಹಾಂ ಇಲ್ಲ ಇಲ್ಲ ಇಲ್ಲೇ ಬಿಡು, ಅದು ಅದು ಏನು ನೆನ್ಕೊಂಡಂಗೆ ಇಲ್ಲ, ನಾವು
ಹಾ, ಲೋಕಕ್ಕೆ ಆಗೋಗ್ಬಿಟ್ಟಿದೆ,
ಹಾಕಿರೋ ಬಂಡವಾಳ
ಬಂಡವಾಳ
ನಮಗೂ ಇಲ್ಲ.
ಬಂದಿಲ್ಲ, ಹಾಕಿರೋ ಬಂಡವಾಳ ಬಂದಿಲ್ಲ.
ಬಂದಿಲ್ಲ. ಆಮೇಲೆ ಕಡಿಮೆ ಅಂದ್ರೂ ಎಪ್ಪತ್ತು ಎಂಬತ್ತು ರೂಪಾಯಿ ಸಿಗುತ್ತೆ ಮ್ಯಾಕ್ಸಿಮಮ್, ಎಂಬತ್ತು.
ಹಾ. ಹ್ಮ್. ಮ್ಯಾಕ್ಸಿಮಮ್ ಪ್ರೈಸ್ ಎಪ್ಪತ್ತು ಎಂಬತ್ತು. ಸರ್, ಮಾರ್ಕೆಟಿಂಗ್ ವಿಚಾರಕ್ಕೆ ಬಂದಾಗ ಈಗ ನೀವೇ ಕಟ್ ಮಾಡಿ ಎಲ್ಲಾದ್ರೂ ಹಾಕೋತೀರಾ ಅಥವಾ ಯಾರಿಗಾದ್ರೂ ಕೊಡ್ತೀರಾ?
ಇಲ್ಲ ಸರ್, ನಾವು ಕೊಟ್ಬಿಡೋದು.
ಇಲ್ಲೇ ಕೊಟ್ಬಿಡ್ತೀರಾ?
ಹಾಂ ಬರ್ತಾರೆ.
ಕಾಟ ಕೊಟ್ಬಿಡ್ತಾರೆ.
ಸ್ವಂತವಾಗಿ ಏನಾದ್ರು ಮಾರ್ಕೆಟಿಂಗ್ ಮಾಡೋಕ್ಕಾಗಲ್ವಾ ಇದು?
ಇಲ್ಲ ಸರ್, ಮಾಡಲ್ಲ ಮಾಡಲ್ಲ ಮಾಡಿಲ್ಲ.
ಆಗಲ್ಲ.
ಅವರೇ
ಅವ್ರ ವ್ಯಾಪಾರ ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್
ಬರ್ತಾರೆ, ಏನು ರೇಟ್ ಫಿಕ್ಸ್ ಮಾಡ್ತಾರೆ. ಆವತ್ತು ಏನು ಬಜಾರ್ ಇದೆಯಾ ಅದು ಆ ಬಜಾರ್ ರೇಟ್
ಆ ಬಜಾರ್ ರೇಟ್ ಕೊಟ್ಬಿಟ್ಟು.
ಆವತ್ತಿನ ಬೆಲೆಗೆ.
ಕೊಡ್ತಾರೆ.
ಇನ್ನು ಮಾರ್ಕೆಟಿಂಗ್ ವಿಚಾರಕ್ಕೆ ಬಂದಾಗ ಈ ನೀವು ಹಾಕಿರುವಂತ ತಳಿಗೆ ಮಾರ್ಕೆಟಿಂಗ್ ಹೆಂಗೋ ಚೆನ್ನ ಯಾವಾಗೂ ಚೆನ್ನಾಗಿರುತ್ತಾ?
ಹ್ಞೂ ಚೆನ್ನಾಗಿರುತ್ತೆ ಸರ್, ಏನು ತೊಂದರೆ ಇಲ್ಲ.
ಏನ್ ತೊಂದ್ರೆ ಏನಿಲ್ಲ? ಇದು ಬೆಳೆದ ಮೇಲೆ ಆಮೇಲೆ ಮಾರಕ್ಕಾಗಲ್ಲ ಅನ್ನೋ ಪ್ರಶ್ನೆ ಏನಿಲ್ವಲ್ಲ?
ಇಲ್ಲ ಇಲ್ಲ ಇಲ್ಲ, ಚೆನ್ನಾಗಿದೆ ಸರ್. ಇದು ತಳಿ ಸರಿ ಚೆನ್ನಾಗೈತೆ.
ಖಂಡಿತ. ಹಾ ಹಾ
ಕೃಷ್ಣ ಅಲ್ಲ, ಕೃಷ್ಣ ಎಲ್ಲರೂ ಸಾದಾ ಶರತ್ ಕೇಳಲ್ಲ, ಗುಂಡ್ ಶರತ್ತು.
ಹ್ಮ್ ಕೃಷ್ಣ ಜಾಸ್ತಿ ಕೇಳ್ತಾರೆ.
ಈ ಕೃಷ್ಣ ಕೇಳ್ತಾರೆ, ಜಾಸ್ತಿ ಕೇಳ್ತಾರೆ ಕೃಷ್ಣ.
ಓಕೆ. ಇದು ಯಾಕಂತ ಹೇಳಿದ್ರೆ ಇದು ಸೀಡ್ ಸೀಡ್ಲೆಸ್ ಅಲ್ಲ ಅಣ್ಣ ಇದು?
ಹ್ಞೂ ರುಚಿ ಎಲ್ಲ. ಹಾಂ, ಇದು ಸ್ವೀಟ್ ಹೆಂಗೆ ಬರುತ್ತೆ.
ಸೀಡ್ ಇರುತ್ತಾ ಇರುತ್ತಾ ಸೀಡ್ ಇರುತ್ತಾ ಇದರಲ್ಲಿ?
ಹಾಂ ಹ್ಞೂ ಸರ್.
ಇಲ್ಲ ಅಲ್ಲ, ಸೀಡ್ಲೆಸ್.
ಹಾಂ, ಇಲ್ಲ ಸರ್, ಸೀಡ್ಲೆಸ್
ಓಕೆ ಅಣ್ಣ, ಈಗ ಇಲ್ಲೇ ಬಂದು ಎಲ್ಲ ಕಟಿಂಗ್ ಮಾಡ್ಕೊಂಡು ಅವರೇ ಕಟಿಂಗ್ ಮಾಡ್ಕೊಂಡು ಹೊರ್ಟೋಗ್ತಾರೆ, ನಿಮ್ಗೆ ರೇಟ್ ಫಿಕ್ಸ್ ಮಾಡ್ಬೇಕು.
ಫಿಕ್ಸ್ ಮಾಡಿ
ಓಕೆ ಅಣ್ಣ, thank you ಅಣ್ಣ. ಇಷ್ಟೊತ್ತು ಒಂದು ಇದೆಲ್ಲ ತಿಳ್ಕೊಂಡಿದ್ದಾಗಿದೆಯಲ್ಲ, ಇನ್ನು ಮಾರ್ಕೆಟಿಂಗ್ ವಿಚಾರಕ್ಕೆ ಬಂದಾಗ ಈಗ ನೋಡಿ ಕಟಿಂಗ್ ಮಾಡ್ತಾ ಇದ್ದಾರೆ. ಸೊ ಇವ್ರ ಹತ್ರ ಒಂದಷ್ಟು ಮಾಹಿತಿ ತಗೋಣ. ಅಣ್ಣ ನಮಸ್ಕಾರ ಅಣ್ಣ, ನಿಮ್ಮ ಹೆಸರು ಅಣ್ಣ?
ನಮ್ಮ ಹೆಸರು ವೇಣುಗೋಪಾಲ್.
ಅಣ್ಣ, ಎಷ್ಟು ವರ್ಷಗಳಿಂದ ನೀವು ಈ ದ್ರಾಕ್ಷಿನ ಬೇರೆ ಕಡೆಗೆ ಟ್ರಾನ್ಸ್ಪೋರ್ಟ್ ಎಲ್ಲ ಮಾಡ್ತಿದ್ದೀರಾ?
ನಾವೊಂದು ಇಪ್ಪತ್ತೈದು ವರ್ಷದಿಂದ ನಾವು ಬಾಡಿಗೆ ಹೋಗೋದು, ನಮ್ಮ ಯಜಮಾನ್ರು ಬೇರೆಯವ್ರೆ.
ಹ್ಮ್ ನೀವು ಬಾಡಿಗೆ ಹೋಗೋದು, ನೀವು ಓನರ್ ಓನರ್ ಬೇರೆ ಇರ್ತಾರೆ. ಸೊ ಹೆಂಗಣ್ಣ ಇದು ಇಲ್ಲಿಂದ ನೀವು ಎಲ್ಲೆಲ್ಲಿಗೆ ಮಾರ್ಕೆಟಿಂಗ್ ಮಾಡ್ತೀರಾ? ಮಾರ್ಕೆಟಿಂಗ್ ಚೆನ್ನಾಗಿದೆಯಾ ಈ ಒಂದು ಕಾಯಿಗೆಲ್ಲ ಅಂತ?
ಮಾರ್ಕೆಟ್.
ಒಟ್ಟಾರೆ ಈ ದ್ರಾಕ್ಷಿ ಬೆಳೆ ನಿಮಗೆ ಆದಾಯಕರವಾಗಿದೆಯಾ ಸರ್?
ಇದೆ ಸರ್.
ಓಕೆ ಸರ್, ಇಷ್ಟೆಲ್ಲ ಮಾಹಿತಿ ನಮ್ಮ ಚಾನಲ್ಗೆ ಹಂಚ್ಕೊಂಡಿದ್ದಕ್ಕೆ ನಮ್ಮ ಚಾನಲ್ ಕಡೆಯಿಂದ ನಮ್ಮ ಕಡೆಯಿಂದ ನಿಮಗೆ ಧನ್ಯವಾದಗಳು ಸರ್.
ಹ್ಞೂ.